ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ (ಎನ್ಪಿಸಿಐ) ಲಾಭರಹಿತ ಸಂಸ್ಥೆಯಾಗಿದ್ದು, ಇದು ಆನ್ಲೈನ್ ವ್ಯವಸ್ಥೆಗೆ ಉತ್ತೇಜನ ನೀಡುವ ಉದ್ದೇಶವನ್ನು ಹೊಂದಿದೆ. ಈ ದಿಸೆಯಲ್ಲಿ ಕೋಲಾರದಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳಡಿಯಲ್ಲಿ ದೊರೆಯುವ ನಗದನ್ನು ಅಂಚೆ ಕಚೇರಿ ಮೂಲಕ ಫಲಾನುಭವಿಗಳಿಗೆ ತಲುಪಿಸುವ ಕೆಲಸ ಮಾಡುತ್ತಿದೆ. ಕೋಲಾರ ನಗರದಲ್ಲಿ ಕೇಂದ್ರ ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆಗಳಾದ ನರೇಗಾ, ಬರ ಪರಿಹಾರ, ವೃದ್ಧಾಪ್ಯ ವೇತನ, ಅಂಗವಿಕಲರ ವೇತನ, ವಿಧವಾ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆಗಳ ಫಲಾನುಭವಿಗಳಿಗೆ ನೇರವಾಗಿ ಅವರ ಖಾತೆಗೆ ಹಣ ಜಮೆ ಮಾಡಲಾಗುತ್ತಿದೆ. ಫಲಾನುಭವಿಗಳು ಅಂಚೆ ಕಚೇರಿಗೆ ಬಂದು ನಗದನ್ನು ಪಡೆದುಕೊಳ್ಳಲು ಸುಲಭವಾಗಿದೆ. ತಮ್ಮ ನಿತ್ಯದ ಜೀವನದ ಖರ್ಚು ವೆಚ್ಚಗಳಿಗೆ ಹಣ ಬಳಕೆಯಾಗುತ್ತಿದ್ದು, ಇದರಿಂದ ಗ್ರಾಮೀಣ ಭಾಗದ ಜನರಿಗೆ ಬಹಳ ಅನುಕೂಲವಾಗಿದೆ.
ಸಲ ಓಲ್ಡ್ ಪೆನ್ಷನ್
ದೂರದರ್ಶನದೊಂದಿಗೆ ಪಿಂಚಣಿ ಫಲಾನುಭವಿ ಅನಂತಮ್ಮ, 2 ತಿಂಗಳ ಪಿಂಚಣಿ ಹಾಗೂ ಗೃಹಲಕ್ಷ್ಮಿ ಹಣ ಖಾತೆಗೆ ಬಂದಿದೆ. ಔಷಧಿ ಖರೀದಿ ಹಾಗೂ ಮನೆಗೆ ಬೇಕಾದ ಪದಾರ್ಥಗಳನ್ನು ಹಣವನ್ನು ವೆಚ್ಚ ಮಾಡುತ್ತಿದ್ದು, ಇದರಿಂದ ಬಹಳ ಅನುಕೂಲವಾಗಿದೆ ಎಂದರು.
ಬರೋದಕ್ಕೆ ಆಗ್ತಾಯಿದೆ. ಖರ್ಚುಗಳಿಗೆ ಮನೇಲಿ ಎಷ್ಟು ಖರ್ಚು ಇರ್ತದೆ, ಒಂದು ಸೋಪ್ ಬೇಕು, ಒಂದು ಅಲ್ಲ ಬೇಕಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬೇಕು.
ವಿಧವಾ ವೇತನ ಫಲಾನುಭವಿ ಯಲ್ಲಮ್ಮ ಕಳೆದ 15 ವರ್ಷದಿಂದ ಪಿಂಚಣಿ ಪಡೆದುಕೊಳ್ಳುತ್ತಿದ್ದು, ಈ ಹಣವನ್ನು ಮಕ್ಕಳ ವಿದ್ಯಾಭ್ಯಾಸ ಹಾಗೂ ಸಂಸಾರಕ್ಕೆ ನಿತ್ಯದ ಅಗತ್ಯ ಪದಾರ್ಥಗಳನ್ನು ಕೊಳ್ಳಲು ಬಳಕೆ ಮಾಡುತ್ತಿರುವುದಾಗಿ ತಿಳಿಸಿದರು.
ಅದು 2 ತಿಂಗಳದು 2443 ರೂಪಾಯಿ 2 ತಿಂಗಳದ್ದು ಬಂದಿದೆ. ಒಟ್ಟು 5800 ರೂಪಾಯಿ ಬಂದಿದೆ.
ಮತ್ತೋರ್ವ ಫಲಾನುಭವಿ ನೀಲಮ್ಮ, ಪಿಂಚಣಿ ಹಣ ಬರುತ್ತಿದ್ದು ನಿತ್ಯದ ಖರ್ಚಿಗೆ ಯಾವುದೇ ತೊಂದರೆ ಇಲ್ಲ ಎಂದು ಹೇಳಿದರು.
55 ರೂಪಾಯಿ ಕೊಡ್ತಾರೆ. ಏನು ತಾಪತ್ರ ಇಲ್ಲ. ಇವಾಗ 800 ಬರುತ್ತೆ. ನಮ್ಮ ಖರ್ಚುಗಳಿಗೆ ತಾಪತ್ರ ಇಲ್ಲದ್ರೆ ಆಗುತ್ತೆ. ನಾವೇನು ಬೇರೆ ಊರಿಗೆ ಹೋಗೋಷ್ಟಿಲ್ಲ, ಊರಲ್ಲೇ ಕೊಡ್ತಾವ್ರೆ. ನಮಗೇನು ಯೋಚನೆ ಇಲ್ಲ. ಸಣ್ಣ ಪುಟ್ಟ ಖರ್ಚುಗಳಿಗೆ ತಾಪತ್ರ ಇಲ್ಲದ್ರೆ ಕೊಡ್ತಾವ್ರೆ.
ಸರ್, ನೆಟ್ವರ್ಕ್ ಬರೋ ಟೈಮಲ್ಲಿ ಫಾಸ್ಟ್.
ಅಂಚೆ ಸಿಬ್ಬಂದಿ ಭಾರತಿ, ಇಲ್ಲಿ ಎಲ್ಲಾ ರೀತಿಯ ಅಂಚೆ ವಹಿವಾಟುಗಳನ್ನು ನಡೆಸಲಾಗುತ್ತದೆ. ಮೊಬೈಲ್ ಆಪ್ನಲ್ಲಿ ಆನ್ಲೈನ್ ಮೂಲಕ ಹಣ ವರ್ಗಾವಣೆ ನಡೆಯುವುದರಿಂದ ಮೊದಲಿಗಿಂತ ಈಗ ಕೆಲಸ ಸುಲಭವಾಗಿದೆ ಎಂದರು.
ಎಲ್ಲ ಮೊಬೈಲಲ್ಲೇ ವಹಿವಾಟುಗಳನ್ನ, ಆರ್ಟಿಕಲ್ಸು ಮತ್ತು ಎಲ್ಲನ್ನು RD, SSA, SB ಎಲ್ಲನೂ ಮೊಬೈಲಲ್ಲೇ ಸರ್. ಆರ್ಟಿಕಲ್ಸ್ ತೋರಿಸೋದು ಎಲ್ಲನೂ ಮೊಬೈಲಲ್ಲೇ ಇದೆ ಸರ್.
25,000 ಜನರ ಒಂದು ಆಧಾರ್ ಜೋಡಣೆಯನ್ನು ಮಾಡಿದ್ವಿ.
ಜಿಲ್ಲಾಧಿಕಾರಿ ಅಕ್ರಂ ಪಾಷಾ, ಪ್ರಸ್ತುತ ಜಿಲ್ಲೆಯಲ್ಲಿ 2.5 ಲಕ್ಷ ಜನರು ಪಿಂಚಣಿಗೆ ಅರ್ಹರಾಗಿದ್ದು, ಅನುದಾನದ ನೇರವಾಗಿ ಅವರ ಖಾತೆಗಳಿಗೆ ಹೋಗುವುದರಿಂದ ಮಧ್ಯವರ್ತಿಗಳ ಹಾವಳಿ ತಪ್ಪಿದಂತಾಗಿದೆ ಎಂದು ತಿಳಿಸಿದರು.
ಸುಮಾರು 2.5 ಲಕ್ಷ ಜನರು ಈ ಒಂದು ಪಿಂಚಣಿಗೆ ಅರ್ಹರಾಗಿದ್ದಾರೆ. ಈ 2.5 ಲಕ್ಷ ಜನರಿಗೂ ನೇರವಾಗಿ ನಾವು ಅವರ ಆಧಾರ್ ಜೋಡಣೆ ಆದ ನಂತರ ಆ ಅಕೌಂಟ್ಗಳಿಗೆ ಈ ಒಂದು ನಗದನ್ನು ವರ್ಗಾವಣೆ ಮಾಡುವಂಥ ಪದ್ಧತಿಯನ್ನು ಜಾರಿಗೆ ತಂದಿದ್ದೇವೆ. ಇದರಿಂದ ಯಾವುದೇ ಮಧ್ಯವರ್ತಿಗಳಿಲ್ಲದೆ, ಯಾವುದೇ ಲೋಪದೋಷ ಆಗದೆ, ಹಣ ಯಾವುದೇ ದುರುಪಯೋಗವಾಗದಂತೆ ನೇರವಾಗಿ ಫಲಾನುಭವಿಗಳ ಖಾತೆಗಳಿಗೆ ವರ್ಗಾವಣೆ ಆಗ್ತಾ ಇದೆ. ಇದರಿಂದ ಪಾರದರ್ಶಕತೆಯನ್ನು ಇಲಾಖೆ ಕಾಪಾಡಿಕೊಂಡಿದೆ.